ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಅಂದಿನ ಪ್ರಧಾನಿ ಇಂದಿರಾ ಗಾಂಧಿಯವರು ಹೇರಿಕೆ ಮಾಡಿದ್ದ ತುರ್ತು ಪರಿಸ್ಥಿತಿ ಕುರಿತಾಗಿ ಬಿಜೆಪಿ ಪಕ್ಷದ ವತಿಯಿಂದ ಕರಾಳ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಮಂಗಳವಾರ ಬೆಳಗ್ಗೆ ಇದೇ ವಿಚಾರ ಕುರಿತಾಗಿ ಚಿಂತಾಮಣಿ ನಗರದಲ್ಲಿರುವ ಬಿಜೆಪಿ ಕಚೇರಿಯಲ್ಲಿ ಬಿಜೆಪಿ ಮುಖಂಡರಾದ ಜಿ ಎನ್ ವೇಣುಗೋಪಾಲ್ ರವರ ಅಧ್ಯಕ್ಷತೆಯಲ್ಲಿ ತುರ್ತು ಪರಿಸ್ಥಿತಿ ಕುರಿತು ಕರಾಳ ದಿನಾಚರಣೆ ಆಚರಿಸಿದರು. ಇದೇ ವೇಳೆ ಬಿಜೆಪಿ ಕಾರ್ಯಕರ್ತರು ಕೈಗೆ ಕಪ್ಪು ಬಟ್ಟೆ ಧರಿಸುವ ಮೂಲಕ ವಿರೋಧ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ T P S Rajanna, K Rajashekhar Reddy, Mahesh by, Manjunath, C R Venkatesh ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲೋ ನಾಲ್ಕು ನಾವು ಭಾಷಣ ಮಾಡಿ ಕರಾಳ ದಿನಾಚರಣೆ ಯಾವ ತರ ನಡೀತು, ಹಿಂದಿನ ರಾಜಕೀಯ ಪರಿಸ್ಥಿತಿಗಳು ಯಾವ ತರ ಇತ್ತು, ಮಾಧ್ಯಮ ಯಾವ ತರ ಇತ್ತು, ಎಲ್ಲೋ ಒಂದಾದ್ರೆ ಎರಡು ದಿವಸಕ್ಕೆ ಗೊತ್ತಾಗೋದು. ಇವತ್ತು ಮಾಧ್ಯಮ ಸೆಕೆಂಡ್ ಅಲ್ಲಿ ಗೊತ್ತಾಗುತ್ತೆ. ಆವತ್ತಿನ ಪರಿಸ್ಥಿತಿ ಕರಾಳ ದಿನಾಚರಣೆ ಅಂದ್ರೆ ಯಾವುದೇ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದಾಗ ಯಾವ ರೀತಿ ಒಳಕಾಗ್ತಾ ಇದ್ರು ಜನ. ಹದಿನೆಂಟು ತಿಂಗಳು, ಇಪ್ಪತ್ತು ತಿಂಗಳು, ಇಪ್ಪತ್ತ ನಾಲ್ಕು ತಿಂಗಳು ಎಲ್ಲಾ ಮುಖಂಡರು, ವಾಜಪೇಯಿನಿಂದ ಹಿಡಿದು ಲಾಲ್ ಕೃಷ್ಣ ಅಡ್ವಾಣಿನಿಂದ ಹಿಡಿದು ಅನಂತಕುಮಾರನಿಂದ ಯಡಿಯೂರಪ್ಪನವರಿಂದ ಪ್ರತಿಯೊಬ್ಬರನ್ನು ಜೈಲಿಗೆ ಸೇರಿಸಿದಂತ ದಿನಗಳು, ಜೈಲುಗಳು ತುಂಬೋಗಿದ್ವು. ಸಾರ್ವಭೌಮ ಆಡಳಿತ, ಅಂಬೇಡ್ಕರ್ ಸಂವಿಧಾನಕ್ಕೆ ಬೆಲೆ ಕೊಡ್ದಿರ ತನ್ನದೇ ಸಂವಿಧಾನ ಅನ್ಕೊಂಡು ಸಂವಿಧಾನಕ್ಕೆ ಯಾವ ತರ ತಿದ್ದುಪಡಿಗಳು ಮಾಡಿಕೊಂಡು ಕಾಂಗ್ರೆಸ್ ಒಂದು ಮುಖ ತೋರಿಸಿದ ದಿವಸ ಈ ದೇಶ, ಭಾರತ ದೇಶವನ್ನ ಕಾಂಗ್ರೆಸ್ ಯಾವತ್ತಿಗೂ ಗೌರವಿಸ ಗೌರವಿಸಿಲ್ಲ, ಇನ್ನು ಮುಂದೇನು ಗೌರವಿಸೋದೇ ಇಲ್ಲ. ಇದು ಮನೆಗಿರುವಂತವ್ರಿಗೆ, ಊರಾಗಿರುವಂತವ್ರಿಗೆ ನೀವೆಲ್ಲ ಹೇಳ್ಬೇಕಾಗುತ್ತೆ. ಆದ್ರೆ ಆವತ್ತಿನ ಇವತ್ತ ಐವತ್ತು ವರ್ಷದ ಪರಿಸ್ಥಿತಿ ನೋಡಿ, ಇವತ್ತಿನ ಪರಿಸ್ಥಿತಿ ನೋಡಿದಾಗ ಅಂಬೇಡ್ಕರ್ ಸಿದ್ಧಾಂತಗಳನ್ನ, ಅಂಬೇಡ್ಕರ್ ಕಂಡಂತ ಕನಸುಗಳನ್ನ ನಿರಾಸೆಗೊಳಿಸಿ ಈ ಅಂಬೇಡ್ಕರ್ನ ಜೀವನದಲ್ಲೇ ಅದನ್ನು ಬೇರೆ ಧರ್ಮಕ್ಕೆ ಹೋಗಂಗ್ ಮಾಡಿದ್ದೆ ಈ ಕಾಂಗ್ರೆಸ್ ಪಕ್ಷ. ಆದ್ರಿಂದ ಇವತ್ತಿನ ಪರಿಸ್ಥಿತಿಗಳನ್ನ ಪ್ರತಿಯೊಬ್ಬ ಯುವಕನಲ್ಲಿ ಅರಿವು ಮೂಡಿಸ್ಬೇಕಾಗುತ್ತೆ. ಒಂದು ನಾಟಕಗಳ ಮುಖಾಂತರ ಆಗ್ಬೋದು, ಒಂದು ಊರಿನ ಪ್ರಮುಖರ ಮುಖಾಂತರ ಆಗ್ಬೋದು, ಇಲ್ಲ ಊರಿನಲ್ಲಿ ಗೊತ್ತಿರೋ ಅಂಥವ್ರನ್ನ, ಬೀದಿಯಲ್ಲಿ ಗೊತ್ತಿರೋ ಅಂಥವ್ರನ್ನ ನೀವೇ ನಾಲ್ಕು ಚೇರ್ ಹಾಕಿ ಎಲ್ಲೋ ಸಾಯಂಕಾಲ ಇದು ಈ ವರ್ಷ ಎಲ್ಲ ಆಚರಣೆ ಮಾಡ್ಬೋದು. ಇವತ್ತೊಂದ್ ದಿವ್ಸಕ್ಕ ನಾಳೆ ಒಂದ್ ದಿವ್ಸಕ್ಕೆ ಆಗುವಂತ ಪರಿಸ್ಥಿತಿ ಅಲ್ಲ ಇದು. ತಿಳುವಳಿಕೆಯ ಹಬ್ಬ. ಯಾರು ಮಾಜಿ ಟೀಚರ್ಗಳು ಇರ್ತಾರೆ, ಯಾರು ಪ್ರಿನ್ಸಿಪಲ್ ಇರ್ತಾರೆ, ಯಾರು ಪತ್ರ ಬರಹಗಾರ ಇರ್ತಾರೆ, ಅವ್ರಿಗೆಲ್ಲ ವಿಚಾರ ಗೊತ್ತಿರ್ತದೆ. ಮೇಧಾವಿಗಳನ್ನ ತಗೊಂಡು ಯಾವುದೋ ಒಂದು ಹಳ್ಳಿಯಲ್ಲಿ ಬನ್ನಿ ನೀವು ಅಂತೇಳಿ ಒಂದೊಂದು ಪ್ರೋಗ್ರಾಮು ನಡ್ಸ್ಕೊಂಡು ಹೋಗ್ಬೇಕಾಗ್ತದೆ. ನಮ್ಮ ಕಾರ್ಯಕರ್ತರು ಎಲ್ಲೇ ಆಗಲಿ ಯಾವ ತುರ್ತು ಪರಿಸ್ಥಿತಿ ಸಂದರ್ಭಗಳು ಯಾವ ತರ ಇತ್ತು, ಕಣ್ಣಲ್ಲಿ ನೀರು ಬರುವಂತ ಸಂದರ್ಭಗಳು, ಜೈಲ್ ನೋಡ್ದಿದ್ದಂತ ನಾಯಕರನ್ನ ಜೈಲಲ್ಲಿ ಇವತ್ತು ಯಾವ ರೀತಿ ಅನುಭವಿಸ್ಬೇಕು, ಕಷ್ಟ ಸುಖಗಳು ಅಂದ್ರೆ ಒಬ್ಬ ಮನುಷ್ಯನ.